ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಭಯಪಡಬೇಡ. ಅದಕ್ಕೆ ಆಧಾರ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತೊಂದು ಹತ್ತನೆಯ ವಚನ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದ್ವಿಭ್ರಮೆಗೊಳ್ಳದಿರು, ನಾನು ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ನೋಡ್ರಿ, ನಾವು ಜೀವಿಸುವ ಈ ಯುಗದಲ್ಲಿ ಭಯವೆಂಬುದು ಎಲ್ಲೆಡೆ ಕಂಡು ಬರುತ್ತಿದೆ. ಭವಿಷ್ಯದ ಭಯ, ಆರೋಗ್ಯದ ಭಯ, ಆರ್ಥಿಕತೆಯ ಭಯ, ಅಪರಿಚಿತರ ಭಯ, ಓ ಸ್ತೋತ್ರ, ನನಗೆ ಕೆಲಸ ಹೋಗ್ತದೆ ಎಂಬಂಥ ಒಂದು ಭಯ, ನನ್ನ ಲೈಫ್ ಏನಾಗುತ್ತೆ ಅನ್ನುವಂಥ ಒಂದು ಭಯ. ಆದರೆ ದೇವರು ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ಹೇಳುತ್ತಿದ್ದಾರೆ, ನೀನು ಭಯಪಡಬೇಡ, ನೀನು ಹೆದರಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ. ಈ ಲೋಕದಲ್ಲಿ ಸೈತಾನನು ಯಾವಾಗಲೂ ಅನೇಕ ರೀತಿಯ ಭಯಗಳನ್ನು ಅವನು ಹುಟ್ಟಿಸುತ್ತಾನೆ. ಆದರೆ ಕರ್ತನಾದರೂ ನಮ್ಮ ಹಸ್ತಗಳನ್ನು ಹಿಡಿದು, ಮಗನೇ ಮಗಳೇ, ಭಯಪಡಬೇಡ, ಹೆದರಬೇಡ, ನಾನು ನಿನ್ನ ಜೊತೆಯಲ್ಲಿದ್ದೇನೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹೇಳೋದು ಮಾತ್ರವಲ್ಲ, ನಾನು ನಿನ್ನನ್ನು ಬಲಪಡಿಸಿ ನಿನಗೆ ಸಹಾಯ ಮಾಡ್ತೇನೆ ಎಂಬುದಾಗಿ ತಿಳಿಸುತ್ತಾ ಇದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮಿಂದ ದೂರ ಇರುವ ದೇವರಲ್ಲ, ಅವರು ಯಾವಾಗಲೂ ನಮ್ಮೊಡನೆ ಇರುವ ದೇವರು. ಆದುದರಿಂದ ನಾವು ಭಯಪಡಬಾರದು. ದೇವರು ನಮಗೆ ಭಯದ ಆತ್ಮ ಕೊಟ್ಟಿಲ್ಲ ರೀ, ದೇವರು ನಮಗೆ ಧೈರ್ಯದ ಆತ್ಮವನ್ನು ಕೊಟ್ಟಿದ್ದಾರೆ. ಏನೇ ಬರಲಿ, ಏನೇ ಅನುಭವಿಸುತ್ತಾ ಇರಲಿ, ಓ ಸ್ತೋತ್ರ, ನಾವು ಹೇಳಬೇಕು, ದೇವರು ನನಗೆ ಧೈರ್ಯದ ಆತ್ಮವನ್ನು ಕೊಟ್ಟಿರುವುದರಿಂದ ನಾನು ಎದುರಿಸಿ ನಿಲ್ಲುತ್ತೇನೆ. ನಾವು ಯಾಕೆ ಭಯಪಡಬಾರ್ದಂತೆ? ದೇವರು ನಮ್ಮ ಜೊತೆಯಲ್ಲಿದ್ದಾರಂತೆ. ನಮ್ಮ ದೇವರ ಹೆಸರು ಇಮ್ಮಾನುವೇಲ್ ಎಂಬುದಾಗಿ, ಅಂದರೆ ನಮ್ಮ ಸಂಗಡ ಕೂಡ ಇರುವ ದೇವರು. ನೋಡ್ರಿ, ಬೈಬಲಲ್ಲಿ ಸುಮಾರು ಕೆಲವರು ಹೇಳ್ತಾರೆ ಮುನ್ನೂರ ಅರವತ್ತಾರು ಸಾರಿ ಭಯಪಡಬೇಡ ಎಂಬುದಾಗಿ ಬರೆದಿದೆ ಎಂಬುದಾಗಿ ಕೆಲವರು ಹೇಳ್ತಾರೆ. ನೋಡ್ರಿ, ಪ್ರತಿಯೊಂದು ದಿನಕ್ಕೂ ಓ ಸ್ತೋತ್ರ ಒಂದು ಧೈರ್ಯದ ವಾಕ್ಯ, ಭಯಪಡಬೇಡ. ಓ ಸ್ತೋತ್ರ, ನಾಲ್ಕು ವರ್ಷಕ್ಕೊಂದು ಸಾರಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಬರುತ್ತೆ, ಅದಕ್ಕೂ ಸೇರಿಸಿ ದೇವರು ಕೊಟ್ಬಿಟ್ಟಿದ್ದಾರೆ, ನೀನು ಭಯಪಡಬೇಡ, ಯಾಕೆಂದರೆ ಯುಗದ ಸಮಾಪ್ತಿಯವರೆಗೆ ನಾನು ನಿನ್ನ ಸಂಗಡ ಇರುತ್ತೇನೆ. ಭಯವನ್ನು ದೂರ ತಳ್ಳುವುದಕ್ಕಾಗಿಯೇ ಪರಿಶುದ್ಧಾತ್ಮನ ಮೂಲಕವಾಗಿ ದೇವರ ಪ್ರೀತಿಯನ್ನು ದೇವರು ನಮ್ಮ ಮೇಲೆ ಧಾರಾಳವಾಗಿ ಸುರಿಸಿದ್ದಾರೆ. ಜೀವಿತದ ಪ್ರಯಾಣವ ಹೆದರಬೇಡ್ರೆ. ಯಾಕೋಬನು ಜೀವಕ್ಕೆ ಭಯಪಟ್ಟು ಮನೆ ಊರು ಬಿಟ್ಟು ಅವನು ಓಡಿ ಹೋಗುವಾಗ ಆ ರಾತ್ರಿಯಲ್ಲಿ ದೇವರು ಯಾಕೋಬನಿಗೆ ಕಾಣಿಸಿಕೊಂಡು ಹೇಳಿದಂಥ ಮಾತು, ಯಾಕೋಬನೇ ನೀನು ಭಯಪಡಬೇಡ, ನಾನು ಅಬ್ರಹಾಂ ಈಸಾಕನ ದೇವರು ಎಂಬುದಾಗಿ ಬಲಪಡಿಸಿದರು. ಅವನ ಪ್ರಯಾಣದಲ್ಲಿ ಜೊತೆ ಇದ್ರು. ಬರೀ ಕೋಲಲ್ಲಿ ಹೋದಂಥ ಅವನ ಜೀವಿತವನ್ನು ಎರಡರಷ್ಟಾಗಿ ಬ್ಲೆಸ್ ಮಾಡಿದರು. ನಿಮ್ಮ ಜೀವಿತವನ್ನು ಕೂಡ ದೇವರು ಬ್ಲೆಸ್ ಮಾಡಲಿಕ್ಕಿದ್ದಾರೆ. ನಿಮ್ಮ ಪ್ರಯಾಣದಲ್ಲಿ ಅವರು ಜೊತೆ ಇರಲಿಕ್ಕಿದ್ದಾರೆ. ಬರಗಾಲ ಸಮಯದಲ್ಲಿ ಎಲಿಯನು ಆ ಚಾರೆಪ್ತ ಊರಿನ ವಿಧವೆಯನ್ನು ನೋಡಿ ಹೇಳಿದ, ಮೊದಲು ಒಂದು ರೊಟ್ಟಿಯನ್ನು ನನಗೋಸ್ಕರ ಮಾಡಿಕೊಂಡು ಬಾ, ಇದ್ದಿದ್ದೇ ಒಂದು ರೊಟ್ಟಿ, ಇದನ್ನು ನಾನು ಈ ಸೇವಕನಿಗೆ ಕೊಟ್ಟರೆ ನಾನು ನನ್ನ ಮಗನು ಏನು ತಿನ್ನಬೇಕು, ಏನಾಗುತ್ತೆ ಅಂತೇಳಿ ಭಯಪಡುತ್ತಿರುವಾಗ ಧೈರ್ಯವಾಗಿ ಮಾಡಿಕೊಂಡು ಬಂದ ಸೇವಕನಿಗೆ ಕೊಟ್ಟಾಗ ಒಂದು ಅದ್ಭುತ ನಡೆಯುತ್ತಾ. ಬರಗಾಲ ಮುಗಿಯುವವರೆಗೂ ದೇವರು ಅವಳ ಮನೆಯನ್ನು, ಅವಳ ಎಲ್ಲ ಕಾರ್ಯಗಳನ್ನು ಪೋಷಿಸಿ ಅದ್ಭುತವಾಗಿ ನಡೆಸಿದರು. ನಿಮ್ಮ ಲೈಫಲ್ಲಿ ಕೂಡ ಯೋ ಪಾಸ್ಟರ್ ಏನೂ ಇಲ್ಲ, ಮಕ್ಕಳು ಔಷಧ ದೊಡ್ಡವರಾಗ್ತಾ ಇದ್ದಾರೆ, ಎಂಥದ್ದು ಮಾಡಬೇಕಂತ ಗೊತ್ತಿಲ್ಲ, ಭಯಪಡಬೇಡ್ರೆ, ದೇವರು ನಿಮ್ಮನ್ನು ಪೋಷಿಸ್ತಾರೆ. ಶತ್ರುಗಳ ವಿರೋಧಗಳ ಯುದ್ಧವೇ ಓ ಸ್ತೋತ್ರ. ಎಲೀಷನವತ್ತ ತನ್ನ ಸೇವಕನ ನೋಡಿ ಹೇಳಿದ, ಹೆದರಬೇಡ, ಅವರ ಕಡೆ ಇರುವವರಿಗಿಂತ ನಮ್ಮ ಕಡೆ ಇರುವವರು ಹೆಚ್ಚಾಗಿದ್ದಾರೆ. ಒಂದು ವೇಳೆ ಅವರ ಕಡೆ ರಾಜಕೀಯ ವ್ಯಕ್ತಿಗಳು ಇರಬಹುದು, ದೊಡ್ಡ ಅಧಿಕಾರಿಗಳು ಇರಬಹುದು, ಹಣಬಲ ತೋಳ್ಬಲ ಎಲ್ಲವೂ ಅವರಿಗಿರಬಹುದು, ನಮಗೆ ಯಾವುದೂ ಇರಲಿಕ್ಕಿಲ್ಲ. ಆದರೆ ನಾನು ಹೇಳ್ತೇನೆ ಸ್ತೋತ್ರ, ದೇವರು ನಮ್ಮ ಜೊತೆಯಲ್ಲಿದ್ದರೆ ಓ ಸ್ತೋತ್ರ ನಾವೇ ಧೈರ್ಯಶಾಲಿಗಳು. ದೇವರೆಲ್ಲವನ್ನ ನೋಡಿಕೊಳ್ಳುತ್ತಾರೆ. ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ದೇವರು ಹೇಳಿದ್ದಾರೆ, ನೀವು ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು, ನಿಮ್ಮ ತಲೆ ಕೂದಲು ಸಹ ಎಣಿಕೆಯಾಗಿವೆ, ಆದುದರಿಂದ ಭಯಪಡಬೇಡ್ರಿ. ಓ ಸ್ತೋತ್ರ. ಆದುದರಿಂದ ನಿಮ್ಮ ಜೀವಿತದಲ್ಲಿ ಭಯವನ್ನು ಜಯಿಸ್ರಿ. ಒಂದು ಸಾರಿ ತಂದೆ ಮಗಳು ದೋಣಿಯಲ್ಲಿ ಹೋಗುತ್ತಿದ್ದರು. ಬಲವಾದ ಗಾಳಿ ಬೀಸಲು ಆರಂಭವಾಯಿತು. ಆ ಸಮಯದಲ್ಲಿ ಆ ಮಗಳು ಓ ಸ್ತೋತ್ರ ತಂದೆ ನೋಡಿ, ಅಪ್ಪ ಭಯ ಆಗ್ತಾ ಇದೆ ಎಂಬುದಾಗಿ ಹೇಳಿದಾಗ, ಮಗಳೇ ಭಯಪಡಬೇಡ, ನಾನು ನಿನ್ನ ಕೈ ಹಿಡ್ಕೊಂಡಿದ್ದೇನೆ ಅಂತ ಹೇಳಿದಾಗ, ಒಂದು ವೇಳೆ ನಾವು ನೀರಿಗೆ ಬಿದ್ದರೆ ಓ ಸ್ತೋತ್ರ ದೊಡ್ಡ ಮೀನು ನಮ್ಮನ್ನೇನಾದರೂ ತಿಂದ್ಬಿಡುತ್ತಾ, ನಾವು ಸಮುದ್ರ ಪಾಲಾಗ್ಬಿಡ್ತೇವ ಅಂತೇಳಿ ಓ ಸ್ತೋತ್ರ ಭಯಪಡುತ್ತಾ ಇರುವಾಗ ಆ ತಂದೆ ಹೇಳಿದ್ರು, ನೋಡು ಮಗಳೇ, ನಾನು ನಿನ್ನ ಕೈ ಹಿಡ್ಕೊಂಡಿದ್ದೇನೆ, ನಮ್ಮ ಕೈ ಹಿಡ್ಕೊಂಡಿದ್ದು ಒಂದು ವೇಳೆ ನಾನು ಬಿಟ್ಟು ಬಿಡಬಹುದು, ಆದರೆ ನಮ್ಮಿಬ್ಬರನ್ನು ಸಹ ಆ ಪರಲೋಕದ ದೇವರು ಹಿಡ್ಕೊಂಡಿದ್ದಾರೆ, ನಮ್ಮ ಪ್ರಯಾಣದಲ್ಲಿ ಅವರು ಜೊತೆ ಇದ್ದಾರೆ, ಅವರು ನಮ್ಮನ್ನು ಬಿಟ್ಟು ಬಿಡುವುದೇ ಇಲ್ಲ. ಬಿರುಗಾಳಿ ಬಂದರು, ಅಲೆಗಳು ಬಂದರು, ಹಡಗು ಸ್ತೋತ್ರ ಮುಗುಚಿ ಕಳಿಚಿ ಬಿದ್ದರೂ ಸಹ ನಮ್ಮನ್ನು ಕಾಪಾಡಲು ದೇವರು ಇದ್ದಾರೆ, ನೀನು ಭಯಪಡಬೇಡ ಎಂಬುದಾಗಿ ಹೇಳಿದ್ರಂತೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಸಹ ಅನೇಕ ವಿಷಯಗಳು ನಿಮ್ಮನ್ನು ಗೊಂದಲಪಡಿಸಿರಬಹುದು, ಭಯಪಡಿಸುತ್ತಿರಬಹುದು.
ಓ ಸ್ತೋತ್ರ. ದೇವರು ಹೇಳ್ತಾ ಇದ್ದಾರೆ, ಮಗಳೇ ಮಗನೇ, ನಾನು ನೋಡ್ಕೊಳ್ತೇನೆ, ನೀನು ಧೈರ್ಯವಾಗಿರು, ನಾನು ನೋಡ್ಕೊಳ್ತೇನೆ, ನಾನು ಅದ್ಭುತ ಮಾಡ್ತೇನೆ, ನೀನು ಭಯಪಡಬೇಡ, ಹೆದರಬೇಡ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾದರೆ ಹೌದು ಸ್ವಾಮಿ, ಎಲ್ಲವನ್ನ ದೇವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟು, ಅಪ್ಪ ನಾನು ಭಯಪಡೋದಿಲ್ಲ, ನೀವೆಲ್ಲ ನೋಡಿಕೊಳ್ಳ್ರಿ ಎಂಬುದಾಗಿ ದೇವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದಿನದಲ್ಲಿ ಸಮಯದಲ್ಲಿ ನಿನ್ನ ಜನರಿಗಾಗಿ ಪ್ರೇಯರ್ ಮಾಡ್ತೀನಪ್ಪ. ಈ ದಿನ ನಮ್ಮೊಟ್ಟಿಗೆ ಮಾತನಾಡಿದ ಹಾಗೆ ಭಯಪಡಬಾಡ್ರಿ ಎಂಬುದಾಗಿ ಹೇಳಿದ್ದೀರ ಅಪ್ಪ. ನೀವು ನಮ್ಮ ಜೊತೆ ಬನ್ನಿರಿ. ನಾವು ಪ್ರತಿಯೊಂದು ಸನ್ನಿವೇಶಗಳನ್ನು ಎದುರುಗೊಳ್ಳುವಾಗ, ಹೋಗುವಾಗ, ಬರುವಾಗ, ಏನು ನಡೀತಾ ಇದೆ ಎಂಬುದಾಗಿ ಗೊತ್ತಿಲ್ಲದಿರುವಾಗ ಎಲ್ಲ ಸಮಯದಲ್ಲಿ ನೀವು ನಮಗೆ ಸಹಾಯ ಮಾಡಿ ನಮ್ಮ ಕರ ಹಿಡಿದು ನಡೆಸಬೇಕೆಂಬುದಾಗಿ ನಾನು ಪ್ರೇಯರ್ ಮಾಡ್ತೀನಪ್ಪ. ವಿಶೇಷವಾಗಿ ಕರ್ತನೆ, ಯಾರೆಲ್ಲ ಒಂದು ಭಯದಲ್ಲಿ ಜೀವಿಸ್ತಾ ಇದ್ದಾರೋ ಅವರಿಗೊಂದು ಬಿಡುಗಡೆಯನ್ನು ಕೊಡ್ರಿ. ನಿನ್ನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲಿ ಸ್ವಾಮಿ. ಈ ದಿನ ಕೂಡ ಆಶೀರ್ವಾದವಾಗಿ ನಿನ್ನ ಜನರಿಗೆ ಮಾರ್ಪಡಿಸಿಕೊಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಯಾವುದಕ್ಕೂ ಭಯಪಡಬೇಡ್ರಿ. ದೇವರು ನಿಮ್ಮ ಜೊತೆ ಇದ್ದಾರೆ, ದೇವರು ನಿಮ್ಮನ್ನು ನಡೆಸ್ತಾರೆ, ಓ ಸ್ತೋತ್ರ, ದೇವರು ನಿಮ್ಮನ್ನು ಪೋಷಿಸ್ತಾರೆ. ದೇವರನ್ನು ನಂಬ್ರಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.